Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕಾರ್ತೀಕ ಮಾಸದಲ್ಲಿ ತುಂಬ ವಿಶೇಷವಾಗಿ ನಾವು ಈ ಮಂತ್ರಗಳನ್ನು ಹೇಳ್ಕೊಂಡಾಗ ಸಾಯಿನಾಥರ ಮಂತ್ರಗಳು ಹಾಗೂ ಸಂದೇಶಗಳು ಬಹಳ ನಮ್ಮ ಜೀವನಕ್ಕೆ ತುಂಬ ಹತ್ತಿರವಾಗಿರುತ್ತದೆ. ಯಾಕಂದರೆ ಆ ತಂದೆ ಎಷ್ಟೋ ಭಕ್ತಾದಿಗಳಿಗೆ ತಿಳಿಸಿಕೊಡುತ್ತಿರುವ ಮಾರ್ಗದಲ್ಲೇ ಏನಾದರೂ ನಾವು ನಡೆದ್ರೆ ನಮಗೆ ಕಠಿಣ ಸಮಸ್ಯೆಗಳು ಅನ್ನೋದು ಎದುರಾಗೋದಿಲ್ಲ. ಎದುರಾದರೂ ಕೂಡ ಅದನ್ನು ಯಾವ ಥರ ಬಗೆಹರಿಸ್ಕೊಳ್ಬೇಕು ಅನ್ನೋದು ಕೂಡ ನಮಗೆ ಸಾಯಿನಾಥರೇ ತಿಳಿಸ್ಕೊಡ್ತಾ ಇರ್ತಾರೆ. ಆ ಒಂದು ಕತೆ ಕೂಡ ಈ ರೀತಿ ಇದೆ ಸ್ನೇಹಿತರೆ. ಆ ತಂದೆ ಮಗನಿಗೆ ಫೋನ್ ಮಾಡ್ತಾನೆ, ನಿಮ್ಮ ತಾಯಿಗೆ ತುಂಬ ಸೀರಿಯಸ್ ಆಗಿರುತ್ತೆ, ಬಾ ಹಾಸ್ಪಿಟ್ಲಿಗೆ ಅಂತಂದ್ಬಿಟ್ಟು ಫೋನ್ ಮಾಡೋಣ ಅಂತಂದ್ಬಿಟ್ಟು ತಿಳಿಸೋದಕ್ಕೆ ಅಂತ ಹೇಳಿದ್ರೆ ಮಗ ಎಷ್ಟು ಸಾರಿ ಫೋನ್ ಮಾಡಿದ್ರೂ ಫೋನೇ ತೆಗೆಯೋದಿಲ್ಲ. ಅದು ಅವ್ರಿಗೆ ತುಂಬ ಮನಸ್ಸಿಗೆ ಕಷ್ಟ ಆಗಿಬಿಡುತ್ತೆ. ಮತ್ತೆ ಸೊಸೆಗೆ ಫೋನ್ ಮಾಡ್ತಾನೆ. ಸೊಸೆ ಕೂಡ ನಿಮ್ಮ ಮಗ ಬಿಡುವಾದಮೇಲೆ ನಾನು ಫೋನ್ ಮಾಡಿಸ್ತೀನಿ, ಅದು ಅವರು ಸ್ವಲ್ಪ ಫ್ರೀ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ಇಷ್ಟೇ ಹೇಳಿಬಿಟ್ಟು ಫೋನನ್ನು ಇಟ್ಬಿಡ್ತಾಳೆ. ಸರಿ, ಇವಾಗ ಫೋನ್ ಮಾಡ್ತಾನೆ, ಆಗ ಫೋನ್ ಮಾಡ್ತಾನೆ ಅಂತಂದ್ಬಿಟ್ಟು ಅವರು ತುಂಬ ದಿನದಿಂದ ಕಾದ್ಕೊಂಡೇ ಇರ್ತಾರೆ. ಒಂದು ವಾರ ಆಗುತ್ತೆ, 15 ದಿನ ಆಗುತ್ತೆ. ಅವ್ರ ತಾಯಿಗೆ ಆರೋಗ್ಯದಲ್ಲಿ ಇನ್ನೂ ಜಾಸ್ತಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಹತ್ತಿರದಲ್ಲೇ ತೋರಿಸಿದಾಗ ಅವರು ನೀವು ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಾಗುತ್ತೆ, ಹಾಸ್ಪಿಟ್ಲಲ್ಲಿ ನೀವು ಆಪ್ರೇಷನ್ ಮಾಡಿಸ್ಬೇಕು, ಅದಕ್ಕೋಸ್ಕರ ಇಲ್ಲಿ ನಿಮಗೆ ಕಷ್ಟ ಆಗುತ್ತೆ, ಇದು ಚಿಕ್ಕ ಹಾಸ್ಪಿಟ್ಲ್ ಅಲ್ವಾ ಅಂತಂದ್ಬಿಟ್ಟು. ಯಾಕಂದರೆ ಅವರ ಫ್ಯಾಮ್ಲಿ ಡಾಕ್ಟ್ರೇ ಆಗಿರೋದ್ರಿಂದ ತುಂಬ ಮುತುವರ್ಜಿಯಿಂದ ತಿಳಿಸ್ಕೊಡ್ತಾರೆ. ಅಷ್ಟು ಅವ್ರಿಗೆ ಅಲ್ಲಿಗೆ ಹೋಗೋದಕ್ಕೂ ಕೂಡ ಅವ್ರಿಗೆ ಹಾಸ್ಪಿಟ್ಲಿಗೆ ಅಷ್ಟೊಂದು ವ್ಯವಸ್ಥೆ ಇರೋದಿಲ್ಲ. ಮತ್ತು ಅವರ ಮಗನಿಗೆ ಫೋನ್ ಮಾಡ್ತಾನೆ. ಮಾಡಿದಾಗ ಒಂದು 2-3 ಸಾರಿ ಫೋನ್ ಮಾಡಿದ್ರು ಕೂಡ ಆಮೇಲೆ ತೆಗಿತಾರೆ. ಯಾಕಪ್ಪ ಇಷ್ಟು ಸಾರಿ ಫೋನ್ ಮಾಡ್ತಾಯಿದ್ದೀಯ, ನಾನು ತುಂಬ ಬ್ಯುಸಿಯಾಗಿರ್ತೀನಲ್ವ ಅಂತಂದ್ಬಿಟ್ಟು ಅವ್ರ ಮಗ ತಿಳಿಸ್ತಾನೆ. ಹೌದಪ್ಪ, ನೀನು ತುಂಬ ಬ್ಯುಸಿಯಾಗಿರ್ತೀಯ, ಈಗ ನಿಮ್ಮ ತಾಯಿಗೆ ಆರೋಗ್ಯದಲ್ಲಿ ತುಂಬ ಹೆಚ್ಚು ಕಡಿಮೆ ಆಗಿಬಿಟ್ಟಿದೆ, ಬಂದು ನೀನು ನಿಮ್ಮ ತಾಯಿಗೆ ಹಾಸ್ಪಿಟ್ಲಿಗೆ ತೋರಿಸೋದಕ್ಕೆ ಏನಾದರೂ ವ್ಯವಸ್ಥೆ ಮಾಡಬೇಕಲ್ವಾ ಅಂತಂದ್ಬಿಟ್ಟು ಹೇಳಿದಾಗ, ಅಪ್ಪ ನಂಗೆ ಅಷ್ಟೊಂದು ಟೈಮ್ ಇಲ್ಲ, ನೀವು ಕರ್ಕೊಂಡೋಗಿ ಈ ರೀತಿ ಸಿಟಿಯಲ್ಲಿ ಹಾಸ್ಪಿಟ್ಲ್ ಹೆಸರೆಲ್ಲ ತಿಳಿಸ್ತಾರೆ, ಅಲ್ಲಿಗೆ ಹೋಗ್ಬಿಟ್ಟು ನೀವು ಫೋನ್ ಮಾಡಿ, ನಾನು ಅವ್ರಿಗೆ ಎಲ್ಲ ರೀತಿಯಲ್ಲೂ ಕೂಡ ಫೋನಲ್ಲಿ ತಿಳಿಸ್ತೀನಿ, ಒಂದೇ ಒಂದು ರೂಪಾಯಿ ಕೂಡ ಅವರು ನಿಮ್ಮ ಕಡೆಯಿಂದ ಈಸ್ಕೊಳ್ಳೋದಿಲ್ಲ, ಎಲ್ಲ ವ್ಯವಸ್ಥೆನೂ ನಾನು ಮಾಡ್ತೀನಿ ಅಂತ. ಇಡೀ ನಮಗೆ ಅದು ದೊಡ್ಡ ಹಾಸ್ಪಿಟ್ಲ್ ಅಲ್ವಪ್ಪ ಅಂತ, ಹೌದು ಅಮ್ಮನಿಗೆ ಚೆನ್ನಾಗಿ ಆಗಬೇಕಲ್ವ, ಅದಕ್ಕೆ ನಾನು ಹೇಳ್ತೀನಿ ಅಂತಂದ್ಬಿಟ್ಟು ಹೇಳ್ತಾನೆ. ಅವ್ರ ಮಗ ದೊಡ್ಡ ಹುದ್ದೆಯಲ್ಲಿ ಇರ್ತಾನೆ ಸ್ನೇಹಿತರೆ. ಆಗ ಮಗನ್ನ ಮಾತನ್ನು ನಂಬಿ ತಾಯಿಯನ್ನು ಕರ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಹೋದಾಗ ಅವರು ಇನ್ನು ಹಾಸ್ಪಿಟ್ಲಲ್ಲಿ ಸೇರಿಸ್ಕೊಳ್ಬೇಕು ಅಂದರೆ ಅವ್ರದ್ದೇ ಆದಂಥ ಒಂದು ರೂಲ್ಸ್ ಇರುತ್ತೆ.
ಕೇಳಿದಾಗ ಈ ಥರ ನಮ್ಮ ಮಗ ಈ ಥರ ದೊಡ್ಡ ಹುದ್ದೆಯಲ್ಲಿ ಇದ್ದಾನೆ, ಅವರು ಎಲ್ಲ ನೋಡ್ಕೊಳ್ತೀನಿ ಅಂತ ತಿಳಿಸಿದ್ದಾರೆ ಅಂತ ಫೋನ್ ಮಾಡಿಕೊಡಿ ಅಂತ ಅವರು ಅಲ್ಲಿ ಕೇಳಿದಾಗ ಫೋನು ಎಷ್ಟು ಸಾರಿ ಮಾಡಿದ್ರೂ ಕೂಡ ತೆಗೆಯೋದೇ ಇಲ್ಲ. ತಾಯಿಗೆ ಒಂದು ನಿಮಿಷ ನಿಮಿಷಕ್ಕೂ ಜಾಸ್ತಿ ಆಗ್ತಾ ಇರುತ್ತೆ. ಈ ಕಡೆ ತಾಯಿಯನ್ನು ನೋಡೋದ, ಆ ಕಡೆ ಮಗನ ಫೋನ್ ಮಾಡೋದ, ಮತ್ತು ಸೊಸೆಗೆ ಫೋನ್ ಮಾಡಿದ್ರು ಕೂಡ ತೆಗೆಯೋದೇ ಇಲ್ಲ. ತುಂಬ ನಿರಾಸೆಯಿಂದ ಇನ್ನು ಅವರು ಒಳಗಡೆ ಕರ್ಕೊಳ್ಳೋದಿಲ್ಲ. ವಾಪಸ್ಸು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಾದ್ರೂ ನಾವು ತೋರಿಸೋಣ ತಾಯಿಗೆ ಅಂತಂದ್ಬಿಟ್ಟು ಅವರು ಕರ್ಕೊಂಡು ಬರ್ತಾರೆ ಸ್ನೇಹಿತರೆ. ಅವರು ನಿಜವಾಗ್ಲೂ ಯಾವಾಗಲೂ ಅಷ್ಟೇ ಪರಮ ಭಕ್ತರು ಸಾಯಿನಾಥರಿಗೆ. ಪ್ರತಿನಿತ್ಯ ಅವರು ಸಾಯಿನಾಥರ ಕತೆಗಳನ್ನು ಓದ್ತಾ ಇರ್ತಾರೆ. ಆಗ ಕುತ್ಕೊಂಡಿರ್ಬೇಕಾದ್ರೆ ಇನ್ನೇನು ಹೆಂಡ್ತಿಗೆ ಜಾಸ್ತಿ ಸೀರಿಯಸ್ ಆಗಿರುತ್ತೆ. ಅಲ್ಲಿ ಕುತ್ಕೊಂಡು ಚೇರ್ ಮೇಲೆ ಹಾಗೆ, ಯಾಕಪ್ಪ ತಂದೆ ನನ್ನನ್ನು ಒಬ್ಬಂಟಿ ಮಾಡಬೇಡ, ನಾವು ಇಷ್ಟು ಕಾಲ ನಾನು ನನ್ನ ಹೆಂಡ್ತಿ ಜೊತೆಯಲ್ಲೇ ಬಂದಿದ್ದೀವಿ, ಅವಳು ಇಲ್ಲದೆ ಈ ಲೋಕದಲ್ಲಿ ನಾನು ಇರೋದಿಲ್ಲ, ಕರ್ಕೊಂಡ್ರೆ ಇಬ್ಬರನ್ನೂ ಕರ್ಕೊಂಡು ಬಿಡಬೇಕು ನೀನು, ಇಲ್ಲಾಂದರೆ ಅವಳನ್ನ ನನಗೆ ಉಳಿಸ್ಕೊಡ್ಬೇಕು ಅಂತಂದ್ಬಿಟ್ಟು ಆ ತಂದೆ ವಯಸ್ಸಾಗಿರುತ್ತೆ, ಒಂದು ಕಣ್ಣೀರನ್ನು ಹಾಕ್ತಾ ಕೂತ್ಕೊಂಡಿರ್ತಾನೆ. ಯಾರೋ ಒಬ್ಬರು ಇಂಥ ಕಷ್ಟದಲ್ಲಿ ನಮಗೆ ಸಹಾಯ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಅಷ್ಟು ದೊಡ್ಡ ಹುದ್ದೆಯಲ್ಲಿದ್ದರೂ ಮಗ ಸೊಸೆ ಅವರು ಇವರ ಬಗ್ಗೆ ಒಂದು ಸ್ವಲ್ಪನೂ ಕಾಳಜಿ ವಹಿಸಲ್ಲ. ಫೋನ್ ತೆಗಿಬೇಕು ಅಂದರೂ ಕೂಡ ಅವ್ರಿಗೆ ತುಂಬಾ ಬ್ಯುಸಿಯಾಗಿರ್ತಾರೆ. ಈ ರೀತಿ ಇರುತ್ತೆ. ನಾನು ಎತ್ತಿ ಸಾಕಿ ಮಗನಿಗೆ ಇಷ್ಟೆಲ್ಲ ದೊಡ್ಡವನಾಗಿ ಅವನಿಗೆ ಕೆಲಸ ಬರೋ ಥರ ಎಲ್ಲ ಮಾಡಿದೆ, ಈಗ ನನ್ನ ಮಗ ನನ್ನನ್ನು ಕೈ ಬಿಟ್ಬಿಟ್ಟ ಅಂತಂದ್ಬಿಟ್ಟು ಅದನ್ನೆಲ್ಲ ನೆನೆಸ್ಕೊಳ್ತಾ ಅವರ ಆಸ್ತಿ ಪಾಸ್ತಿಯನ್ನೆಲ್ಲ ಮಾರಿ ಮಗನಿಗೆ ಕೆಲಸವನ್ನು ಕೊಡಿಸಿರ್ತಾರೆ, ಓದಿಸೋದಕ್ಕೆ ಖರ್ಚು ಮಾಡಿರ್ತಾರೆ. ಮತ್ತು ಅವನಿಗೆ ಚಿಕ್ಕವನು ಇರಬೇಕಾದ್ರೆ ಕೂಡ ಒಂದು ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಮಾಡಿಸುವಷ್ಟು ಒಂದು ಏನೋ ಕಾಯಿಲೆ ಬಂದಿರುತ್ತೆ, ಅದಕ್ಕೂ ಕೂಡ ಆಸ್ತಿಯನ್ನು ಮಾರಿ ಆ ತಂದೆ ಯಾವುದು ಹಿಂದೆ ಮುಂದೆ ಯೋಚನೆ ಮಾಡದೆ ಇದನ್ನೆಲ್ಲ ಕಳ್ಕೊಂಡಿರ್ತಾನೆ. ಅಂದರೆ ನನ್ನ ಮಗನೇ ನನಗೆ ಆಸ್ತಿ ಅಂತ ತಿಳ್ಕೊಂಡು ತಂದೆ ತಾಯಿ ಮಾಡ್ತಾರೆ. ಆದರೆ ತಂದೆ ತಾಯಿಗೋಸ್ಕರ ಮಕ್ಕಳು ಯಾವ ಆಸ್ತಿಯನ್ನು ಮಾರೋದಿಲ್ಲ, ಯಾವ ದುಡ್ಡನ್ನು ಖರ್ಚು ಮಾಡೋದಿಲ್ಲ ಅನ್ನೋದು ಈ ಕಥೆಯಲ್ಲಿ ನಮಗೆ ಗೊತ್ತಾಗುತ್ತೆ. ಆಗ ಕುತ್ಕೊಂಡು ಚಿಕ್ಕ ಮಗುನ ಯಾವ ರೀತಿ ಫಸ್ಟ್ ಟೈಮು ಮಗುನ ತನ್ನ ಮಡ್ಲಿಗೆ ಎತ್ಕೊತಾನೋ ಆ ಕ್ಷಣದಿಂದ ಇಲ್ಲಿಯವರೆಗೂ ತನ್ನ ಮಗನು ಏನೆಲ್ಲ ಮಾಡಿದ್ನು ಅನ್ನೋದನ್ನು ಯೋಚನೆ ಮಾಡ್ತಾ ಇರ್ತಾನೆ ಸ್ನೇಹಿತರೆ. ಆಗ ಬಹಳ ನೋವಾಗ್ಬಿಡುತ್ತೆ ಅವನಿಗೆ, ಅಂದರೆ ಆ ತಾಯಿ ಆ ತಂದೆಗೆ, ಹಿರಿಯ ಜೀವಕ್ಕೆ, ಏನು ಇಷ್ಟೆಲ್ಲ ನನ್ನ ಮಗ ನನಗೆ ಪರೀಕ್ಷೆಗಳು ಇಟ್ಟುಬಿಟ್ಟ, ತಂದೆ ನೀನೇ ನನ್ನ ಹೆಂಡ್ತಿಯನ್ನು ಕಾಪಾಡಬೇಕು, ಇದರಿಂದ ಆ ತಾಯಿಯನ್ನು ಹೊರಗಡೆ ತಗೊಂಡು ಬರೋ ಒಂದು ವ್ಯವಸ್ಥೆ ನೀನೇ ಮಾಡಬೇಕು, ನಮ್ಮ ಹತ್ರ 1 ರೂಪಾಯಿ ಇಲ್ಲ ಅಂತಂದ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಕರ್ಕೊಂಡು ಬರ್ತಾರೆ ಸ್ನೇಹಿತರೆ. ನಾವು ನೋಡಿರುವ ಪ್ರಕಾರದಲ್ಲಿ ಈಗ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಆಗಲಿ ಎಲ್ಲೇ ಅಂದರೂ ದುಡ್ಡು ಎಲ್ಲೇ ಆಗಲಿ ನಾವು ಖರ್ಚು ಮಾಡಬೇಕಾಗುತ್ತೆ ಒಂದಷ್ಟಾದ್ರೂ, ಇಲ್ಲಾಂದರೆ ಸರಿಯಾಗಿ ಎಲ್ಲೂ ನೋಡೋದಿಲ್ಲ ಅಂತ ಇರುತ್ತೆ. ಆ ಥರ ಇರಬೇಕಾದ್ರೆ ಆ ತಂದೆ ಹತ್ರ 1 ರೂಪಾಯಿ ಕೂಡ ಇರೋದಿಲ್ಲ ಸ್ನೇಹಿತರೆ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿರ್ತಾನೆ, ಅಪ್ಪ ಪ್ರತಿನಿತ್ಯ ನಾನು ತಿಂತೀನೋ ಇಲ್ವೋ ನಿನ್ನ ಭಜನೆ ಮಾಡ್ತಾ ಇರ್ತೀನಿ, ನಿನ್ನನ್ನು ಆರಾಧನೆ ಮಾಡ್ತೀನಿ ಅಂತಂದ್ಬಿಟ್ಟು ಅವರ ಹೆಂಡ್ತಿ ಇವರು ಇಬ್ಬರೂ ಕೂಡ ಅಷ್ಟು ನಂಬಿಕೆಯಿಂದ ತಂದೆಯ ಮೇಲೆ ಅಪಾರವಾಗಿ ಭಕ್ತಿಯನ್ನು ಹೊಂದಿರ್ತಾರೆ ಸ್ನೇಹಿತರೆ. ಆ ಭಕ್ತಿಯನ್ನು ಹೊಂದಾಗ ನಿಜವಾಗ್ಲೂ ಅವರ ಫೋನ್ಗೆ ಒಂದು ಕರೆ ಬರುತ್ತೆ. ಅವರು ಯಾರಾಗಿರ್ತಾರೆ? ಅವರ ಸ್ನೇಹಿತ, ಅವರ ಬಾಲ್ಯ ಸ್ನೇಹಿತ. ಎಷ್ಟೋ ವರ್ಷಗಳಾದಮೇಲೆ ಫೋನ್ ಮಾಡೋದು, ಎಲ್ಲಿದೆಯಾ ನೀನು, ನಾನು ಈ ಥರ ನಿಮ್ಮ ಮನೆ ಹತ್ರ ಬಂದೆ, ಮನೆ ಬಾಗಿಲಾಕಿತ್ತು, ಫೋನ್ ಮಾಡೋಣ ಅಂತಂದ್ಬಿಟ್ಟು ಪಕ್ಕದ ಮನೆಯವ್ರ ಹತ್ರ ನಿನ್ನ ನಂಬರ್ ಇಸ್ಕೊಂಡೆ, ನಿನ್ನ ನಂಬರ್ ಕೂಡ ನನ್ನ ಹತ್ರ ಇರಲಿಲ್ಲ ಅಲ್ವಾ, ನಾವು ಎಷ್ಟು ವರ್ಷಗಳಾಯಿತು ಭೇಟಿಯಾಗಿ ಅಂತಂದ್ಬಿಟ್ಟು ಕೇಳ್ತಾನೆ. ಇಷ್ಟು ವರ್ಷಗಳ ನಂತರ ನನ್ನ ಸ್ನೇಹಿತ ಫೋನ್ ಮಾಡ್ದ ಅನ್ನೋದು ಒಂದು ಖುಷಿಯಾದರೆ, ಈ ಕಡೆ ಸಾವು ಬದುಕಿನ ಮಧ್ಯೆ ಹೆಂಡ್ತಿ ಹೋರಾಡ್ತಾ ಇರೋದನ್ನು ಹತ್ಕೊಂಡು ಕರ್ಕೊಂಡು ಈ ಥರ ಸ್ನೇಹಿತನ ಬಳಿ ಹೇಳ್ತಾನೆ ಸ್ನೇಹಿತರೆ. ಹೇಳ್ಕೊಂಡು ನನ್ನ ಹೆಂಡ್ತಿ ಈ ರೀತಿ ಕಷ್ಟಪಡ್ತಾ ಇದ್ದಾಳೆ ಅಂತಂದ್ಬಿಟ್ಟು, ಯಾಕಂದರೆ ನಾವು ಎಲ್ಲ ಕಷ್ಟಗಳನ್ನು ಶೇರ್ ಮಾಡ್ಕೊಳ್ಳೋದು ನಮ್ಮ ಸ್ನೇಹಿತರ ಹತ್ತಿರ, ನಮ್ಮ ಮನಸ್ಸಿಗೆ ಯಾರು ಹತ್ತಿರದಲ್ಲಿರ್ತಾರೋ ಅವರ ಹತ್ರ ನಾವು ಹೇಳ್ಕೊಳ್ತೀವಲ್ವ. ಆಗ ನೋಡಿ ಎಷ್ಟೋ ವರ್ಷಗಳಾದಮೇಲೆ ಬರೋದೇನು, ಫೋನ್ ಮಾಡೋದೇನು, ಅವ್ರ ಮನೆ ಹತ್ರ ಹುಡ್ಕೊಂಡು ಬರೋದೇನು, ಹೌದಲ್ವಾ, ಒಂದು ಮಿರಾಕಲ್ಲೇ. ಆಗ ಹೌದಾ, ಎಲ್ಲಿದೆಯಾ ಏನು ಅಂತೆಲ್ಲ ಕಥೆಯನ್ನು ಕೇಳಿಕೊಂಡು ಅಲ್ಲಿಗೆ ಬರ್ತಾನೆ ಸ್ನೇಹಿತರೆ. ಹಾಸ್ಪಿಟ್ಲ್ ಹತ್ರ ಬರ್ತಾನೆ. ಮೊದಲು ನಾವು ಅತ್ತಿಗೆಯನ್ನು ಕರ್ಕೊಂಡು ಒಳ್ಳೆ ಹಾಸ್ಪಿಟ್ಲಿಗೆ ಸೇರಿಸೋಣ ನಡಿ ಅಂತಂದ್ಬಿಟ್ಟು. ಈ ಆಶ್ಚರ್ಯ ಏನಂದರೆ, ಯಾವ ಹಾಸ್ಪಿಟ್ಲಿಂದ ಅವ್ರನ್ನ ವಾಪಸ್ ಕಳಿಸ್ತಾರೆ ನೋಡಿ. ಯಾವ ಮಗನೂ ಇಲ್ಲ, ಯಾವ ದುಡ್ಡು ಇಲ್ಲ, ಹೋಗಿ ಇಲ್ಲಿಂದ ನಿಮಗೆ ಯಾವ ಮೆಡಿಸನ್ನು ಏನೂ ಕೊಡೋದಕ್ಕಾಗೋದಿಲ್ಲ ಅಂತ ಅದೇ ಹಾಸ್ಪಿಟ್ಲಿಗೆ ಅವರ ಸ್ನೇಹಿತನ ಸಹಾಯದಿಂದ ಸೇರಿಸ್ತಾನೆ ಅವರ ಹೆಂಡ್ತಿಯನ್ನು. ತುಂಬ ಅಂದರೆ ಸೀರಿಯಸ್ ಆಗಿರುತ್ತಲ್ವ, ಒಂದೇ ಒಂದು ನಂಬಿಕೆಯಿಂದ ಸಾಯಿನಾಥರು ನನ್ನ ಹೆಂಡತಿಯನ್ನು ಕಾಪಾಡ್ತಾನೆ, ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ ಅಂತಂದ್ಬಿಟ್ಟು ಆ ತಂದೆ ನಂಬಿಕೆಯಿಂದ ಸ್ನೇಹಿತರೆ ಆ ಒಂದು ಮಂತ್ರವನ್ನು ಪ್ರತಿ ಕ್ಷಣ ಹೇಳ್ಕೊಳ್ತಾ ಇರ್ತಾನೆ. ನಾವು ಕೂಡ ಆ ಮಂತ್ರವನ್ನು 9 ಬಾರಿ ಅಥವಾ 11 ಬಾರಿ, 21 ಬಾರಿ ಈ ರೀತಿ ಏನಾದರೂ ಪಠಣೆ ಮಾಡಿದಾಗ ನಮ್ಮ ಆರೋಗ್ಯ ಸಮಸ್ಯೆ ಇರಬಹುದು ಅಥವಾ ನಮ್ಮ ಜೀವನದಲ್ಲಿ ಏನೇ ಸಮಸ್ಯೆಗಳು ಅಂತ ಬಂದರೆ ದಾರಿನೇ ಕಾಣ್ತಾ ಇಲ್ಲ ಅನ್ನುವ ಸಮಯದಲ್ಲಿ ಕೂಡ ನಾವು ಈ ಮಂತ್ರನ ಹೇಳ್ಕೊಳ್ಳೋದು ಬಹಳ ಒಳ್ಳೆಯದು ಅಂತ ಅಂದ್ಬಿಟ್ಟು ನಮಗೆ ಆ ಸಾಯಿನಾಥರೇ ತಿಳಿಸಿದ್ದಾರೆ.
ಓಂ ಪ್ರೇಮಮೂರ್ತಾಯೇ ನಮಃ, ಓಂ ಪ್ರೇಮಮೂರ್ತಾಯೇ ನಮಃ ಅಂತಂದ್ಬಿಟ್ಟು ಈ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಇರುವಂಥ ಸಾಯಿನಾಥರ ಒಂದು ಮಂತ್ರ ಸ್ನೇಹಿತರೆ. ಇದು ಬಹಳ ಶಕ್ತಿದಾಯಕವಾಗಿರುತ್ತೆ. ಈ ಮಂತ್ರವನ್ನು ತಂದೆ ಪ್ರತಿ ಕ್ಷಣ ಆ ತಾಯಿಗೆ ಅಷ್ಟು ಸೀರಿಯಸ್ ಆಗ್ತಾ ಇರಬೇಕಾದ್ರೂ ಕ್ಷಣ ಕ್ಷಣಕ್ಕೂ ತಂದೆ ನೀನು ಕಾಪಾಡಬೇಕು ಅಂತಂದ್ಬಿಟ್ಟು ಈ ಮಂತ್ರವನ್ನು ಪ್ರತಿ ಸಾರಿ ಒಂದು ಚೀಟಿಯಲ್ಲಿ ಬರೆಯೋದಂತೆ, ಆ ಥರ ಅದನ್ನು ಹೇಳ್ಕೊಳ್ಳೋದಂತೆ, ಈ ಥರ ಎಲ್ಲ ಮಾಡ್ತಾಯಿದ್ನಂತೆ. ಹೌದು, ಇದು ತುಂಬ, ಯಾಕಂದರೆ ಇದೊಂದೇ ಮಂತ್ರ ಅಂತ ಅಲ್ಲ ಸ್ನೇಹಿತರೆ, ಯಾವ ಮಂತ್ರ ಆದರೂ ಆಗಿರಬಹುದು. ಸಾಯಿನಾಥರ ಮಂತ್ರಗಳನ್ನು ನಮ್ಗೆ ಯಾವ ಮಂತ್ರ ಗೊತ್ತಿಲ್ಲ ಅಂದ್ರೂ ಅಪ್ಪ ಅಪ್ಪ ಸಾಯಿ ಅಂತ ನಾವು ಕರೆದ್ರೆ ಸಾಕು, ಆ ತಂದೆ ನಮಗೆ ಯಾವುದೋ ಒಂದು ದಾರಿಯನ್ನು ತೋರಿಸ್ತಾನೆ ಅನ್ನೋದು ಈ ಒಂದು ನಿದರ್ಶನ ಸ್ನೇಹಿತರೆ. ಎಲ್ರಿಗೂ ಅಷ್ಟೇ ಕಷ್ಟಕ್ಕೆ ದೂರವಾಗಲಿ ಎಲ್ಲ ಕಷ್ಟಗಳು ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.